ಸರ್, ಈ ಕಡೆ ಮೇಲೆ ಮೇಲೆ ಮುಖ ಮೇಲೆ ಮಾಡಿ.
ನಾ ಎಲ್ಲ ನಾ ಅಲ್ಲಿ ಸಾಹೇಬ್ರ ಮುಟ್ಟಿನ ಅದಕ್ಕೆ.
ಅಷ್ಟು ಕೂಡ ಹಿಡಿದು ಬಿಡ್ರಿ ಸರ್. ಅಣ್ಣಾರೇ.
ಆಯ್ತಲ್ಲ.
ಹೊಯ್ಸಳರಾಳಿದ ನಾಡೆ, ಕಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಭಾರತ ವೈದಿಕರ ರಾಮ.
ಕಿತ್ತೂರು ಪಟ್ಟಣದಲ್ಲಿ ನೂರು ಹಾಸಿಗೆಗಳ ಆಸ್ಪತ್ರೆಯ ಭೂಮಿ ಪೂಜೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಕಿತ್ತೂರಿನ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಇನ್ನೋರ್ವ ಪೂಜ್ಯರಾದಂಥ ನಿತಿನ್ ಕೇಸರಿಗಳ ಪಾದಗಳು ಕೂಡ ನಮಸ್ಕಾರ ಹೇಳ್ತಾ, ಕಾರ್ಯಕ್ರಮದ ಈ ಭೂಮಿ ಪೂಜೆಯನ್ನು ನೆರವೇರಿಸಲು ಬಂದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ಶ್ರೀ ಗುಣೇಶ್ ದಿನೇಶ್ ಗುಂಡೂರಾವ್ ಸಾಹೇಬ್ರೆ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದಂಥ ಸಿದ್ದಣ್ಣ ಮಾರ್ಯಾಳ್ ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸಂಗನಗೌಡ ಪಾಟೀಲ್ ರೀ, ಶಂಕರಣ್ಣ ಹೊಳಿ ಅವರೇ, ಆತ್ಮೀಯ ಸಹೋದರರಾದಂಥ ಸುನಿಲ್ ಹನುಮಣ್ಣವರವರೇ, ನಾನಾ ಸಾಹೇಬ್ ಪಾಟೀಲ್ ರೀ, ಶಿವನಗೌಡ ಪಾಟೀಲ್ ಅವರು ಇವರು ಅನ್ನದೇ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳೇ, ಇಲ್ಲಿ ನೆರೆದಂಥ ಯಾವತ್ತೂ ಈ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದಂಥ ಎಲ್ಲ ನನ್ನ ಹಿರಿಯಂದಿರೇ, ತಾಯಿಯಂದಿರೇ ಹಾಗೂ ಯುವ ಮಿತ್ರರೇ, ಈ ಆಸ್ಪತ್ರೆ ಹಿಸ್ಟ್ರಿ ಬಹುತೇಕ ಈ ಬಿದ್ದಂಥ ಕಿತ್ತೂರು ಜನತೆಗೆ ಎಲ್ಲರಿಗೂ ಗೊತ್ತೈತಿ, ಏನೇನಾಗೈತಿ, ಏನಾಯಿತು, ಯಾವ ಥರ ಹೋರಾಟ ಆಯಿತು. ಸುಮಾರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಾಗ ಸುಮಾರು ಏಳುವರೆ ಕಿಲೋಮೀಟ್ರ್ ಹಿಂದೆ ಲಾಸ್ಟ್ ಸರ್ವೆ ನಂಬರ್ ನಮ್ಮ ತಾಲೂಕಿನ ಅಲ್ಲೇ ನಿರ್ಮಾಣ ಆಗಕ್ಕೆ ಚಾಲು ಆಗಿತ್ತು. ಚಾಲು ಆಗಿತ್ತೇನ ಪ್ಲಿಂತ್ ಲೆವೆನ್ ಎದ್ದ ಬಿಟ್ಟಿತ್ತು. ಆಗ ಕಿತ್ತೂರಿನ ಬಹುತೇಕ ಎಲ್ಲ ಜನರ ಆಸೆ ಏನಿತ್ತಂತಂದ್ರೆ ಕಿತ್ತೂರು ಪಟ್ಟಣದಲ್ಲೇ ಆಗಬೇಕು, ಎಲ್ಲ ಸಾಮಾನ್ಯ ಮತ್ತು ಬಡ ಕುಟುಂಬಗಳಿಗೆ ವಾಕಬಲ್ ಡಿಸ್ಟೆನ್ಸ್ಲಿಂದ ಬಸ್ ಸ್ಟ್ಯಾಂಡ್ನಲ್ಲಿ ಇಲ್ಲೇ ಎಲ್ಲಾದರೂ ಮಾಡ್ಬೇಕನ್ನುವಂಥದ್ದು ಒಂದು ಬೇಡಿಕೆ ಇಟ್ಕೊಂಡು ಅವತ್ತು ಚಳವಳಿ ಆಯ್ತು. ಆ ಚಳವಳಿಯಲ್ಲಿ ಬಹುತೇಕ ನಾವು ಕೂಡ ಪಾಲ್ಗೊಂಡಿದ್ವಿ. ನಮ್ಮದು ಮುಖ್ಯವಾದಂಥ ಈ ಪಟ್ಟಣದ ನಿವಾಸಿಗಳ ಬೇಡಿಕೆ ಏನಿತ್ತಂದ್ರೆ ಅದು ಅವತ್ತಿಗೆ ಐವತ್ತು ಬೆಡ್ ಹಾಸ್ಪಿಟ್ಲ್ ಇತ್ತು. ಅದು ಇಲ್ಲೇ ಆಗ್ಬೇಕಂತಂದ್ರೂ ಕೂಡ ಯಾವ್ಯಾವ್ದು ಹಂತದಾಗ ಹೋಗಿ ಅದು ಏಳುವರೆ ಕಿಲೋಮೀಟ್ರ್ ಹೊರಗಡೆ ನಿರ್ಮಾಣ ಹಂತದಲ್ಲಿ ಚಾಲು ಇತ್ತು. ಆ ಹೋರಾಟದ ಮುಖಾಂತರ ಸರ್ಕಾರವನ್ನು ಎಚ್ಚರಗೊಳಿಸಿದ್ವು, ಅಂದ ಇದ್ದಂಥ ಸ್ಥಳೀಯ ಶಾಸಕರು ಕೂಡ ಹೇಳಿದ್ವು. ತದನಂತರ ತಮ್ಮ ಆಶೀರ್ವಾದದಿಂದ ನಾವು ಸಚ ಎಮ್ ಎಲ್ ಎ ಆದಮೇಲೆ ಬಹುತೇಕ ಸಾಹೇಬರು ಕೂಡ ಸಚಿವರಾಗಿ ಒಂದನೇ ಟ್ರಿಪ್ ಬೆಳಗಾವಿಗೆ ಬರತ್ತಿತ್ತು. ಫಸ್ಟ್ ಟ್ರಿಪ್ ಅವ್ರ ಮಂತ್ರಿ ಆದ್ಮೇಲೆ ಬೆಳಗಾವಿಗೆ ಬರೋ ಮುಂದೆ ಫಸ್ಟ್ ವಿಸಿಟ್ ಅಲ್ಲಿ ಕರ್ಕೊಂಡಿದ್ರು. ನೋಡಿದಾಗ ಬಹುತೇಕ ಅವ್ರಿಗೆ ಮನದಟ್ಟೆ ಇದು ಯಾವುದು ಮನುಷ್ಯರ ದವಾಖಾನೆ ಮಾಡಕ್ಕೆ ಇದು ಜಾಗ ಅಲ್ಲ, ಇದು ಬಹುತೇಕ ಎಲ್ಲ ವೈಲ್ಡ್ ಲೈಫ ಅವು ಇವಕ್ಕೆ ಮಾಡ್ಬೇಕನ್ನುವಂಥದ್ದನ್ನ ಅವತ್ತು ಎಕ್ಸ್ಪ್ರೆಸ್ ಮಾಡಿದ್ರು ಅವ್ರು ಎಲ್ಲ.
ಅದೇನೇ ಇರಲಿ, ಇಲ್ಲಿ ಒಂದು ಚಲೋ ಸೈಟ್ ಹುಡುಕ್ರಿ, ಇಲ್ಲಿ ನಿಮ್ಮ ಪಟ್ಟಣದಾಗ ಮಾಡೋಣ ಅಂತ ಅವತ್ತು ಮಾತು ಕೊಟ್ಟಿದ್ರು. ಸ್ವಲ್ಪ ವಿಳಂಬ ಆತ್ ಸರ್ಕಾರ, ಯಾಕಂದ್ರೆ ಸುಮಾರು ಆ ಮೂರು ಮೂರುವರೆ ಕೋಟಿ ರೂಪಾಯಿ ಆಲ್ರೆಡಿ ಸ್ಪೆಂಡ್ ಮಾಡಿ ಬಿಲ್ಡಿಂಗ್ ಏರಿಬಿಟ್ಟಿತ್ತು ಅಲ್ಲಿ. ಅದನ್ನು ಸರ್ಕಾರ ಮಟ್ಟದಾಗ ಆ ದುಡ್ಡು ಕೂಡ ಮತ್ತು ಬೇರೆ ಎಲ್ಲ ಇದರಿಂದ ತೆಗೆದು ಅದು ಭರ್ಪಾಯ ಮಾಡಿ ಅವತ್ತಿಗಿದ್ದಂಥ ಹದಿನೈದು ಕೋಟಿ ರೂಪಾಯಿ ಇದ್ದಿದ್ದು ಇವತ್ತು ಮೂವತ್ತ್ ಮೂರುವರೆ ಕೋಟಿ ರೂಪಾಯಿಗೆ ನೂರು ಮತ್ತು ಅಪ್ಗ್ರೇಡ್ ಮಾಡಿ ಕೊಟ್ರು. ಅದು ಐವತ್ತು ಬೆಡ್ ಇದ್ದಿದ್ದು ನೂರು ಬೆಡ್ ಮಾಡಿ ಇವತ್ತು ಬಹುತೇಕ ಟೆಂಡರ್ ಆಗಿ ಭೂಮಿ ಪೂಜೆಗೆ ಇವತ್ತು ಬಂದಾರ. ಬಹುತೇಕ ಬೇರೆ ಯಾವ್ದಾರು ಸಚಿವರಿದ್ರೆ ಆಕಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಡೆಫಿನೆಟ್ಲಿ ಆ ಕ್ರೆಡಿಟ್ ಮಾನ್ಯ ಗುಂಡೂರಾವ್ ಸಾಹೇಬ್ರಿಗೆ ಹೋಗ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸಾಕಷ್ಟು ಇಂಥವು ಒಂದು ಎರಡು ಮೂರು ಉದಾಹರಣೆ ಇದ್ದು, ನಾ ಈ ಡಿಪಾರ್ಟ್ಮೆಂಟದ್ದು ಅಲ್ಲ, ಬೇರೆ ಡಿಪಾರ್ಟ್ಮೆಂಟ್ ಯಾವ ಯಥಾಸ್ಥಿತಿ ಹಂಗೆ ಕುಂತಾವು. ಎರಡು ವರ್ಷ ವಿಳಂಬ ಆದರೂ ತೊಂದರೆ ಇಲ್ಲ, ಆದ್ರೆ ಪಟ್ಟಣದಾಗ ಆತ ಅನ್ನುವಂಥ ಖುಷಿ ಎಲ್ಲರಿಗೂ ಐತಿ ನಮಗೆ. ಅದಕ್ಕೆ ಇನ್ನು ಬಹುತೇಕ ಒಂದು ಹದಿನೆಂಟು ಬೇಡ ಇಪ್ಪತ್ತು ತಿಂಗಳದಾಗ ವಿಳಂಬ ಮಾಡದೆ ಬಹುತೇಕ ಇನ್ನು ಎರಡು ವರ್ಷದಾಗ ಸುಸಜ್ಜಿತವಾದಂಥ ಈ ಆಸ್ಪತ್ರೆ ಇಲ್ಲಿ ಬರ್ತೈತಿ. ಅದರ ಸದುಪಯೋಗ ಎಲ್ಲ ಬಡ ಮತ್ತು ಮ- ಮಧ್ಯಮ ವರ್ಗದ ಮಂದಿಗೆ. ಯಾಕಂದ್ರೆ ಹಂಡ್ರೆಡ್ ಮೀಟರ್ಸ್ದಾಗ ಬಸ್ ಸ್ಟ್ಯಾಂಡ್ ಐತಿ, ಬಹುತೇಕ ಒಂದು ಐವತ್ತು ಮೀಟರ್ದಾಗ ನಮ್ಮ ಆಡಳಿತ ಸೌಧ ಐತಿ. ಬಹುತೇಕ ಇದ್ದಂಥ ಎಲ್ಲ ಸರ್ಕಾರಿ ಕಚೇರಿಗಳು ಇದ ಆವರಣದಾಗ ಬರೋದ್ರಿಂದ ಸಾಮಾನ್ಯ ಜನರಿಗೆ ಬಂದು ಹೋಗಾಕಾತು. ಸಿಟಿಯಾಗಿದ್ದಂಥವ್ರಿಗೆ ಇಲ್ಲೇ ಹಿತ್ತಲಾಗಿದ್ದಂಗೆ ದವಾಖಾನೆ ಅಂದ್ರೆ. ಆ ದೃಷ್ಟಿಕೋನದಿಂದ ಆ ನಿವೇಶನ ಹುಡುಕೋದ್ರಲ್ಲಿ ಸ್ವಲ್ಪ ಹಿಂದೆ ಮುಂದೆ ಸಾಕಷ್ಟು ವಿಘ್ನಗಳ ಕಾ ಕೂಡ ಕಾಡಿದ್ವು ನಮ್ಮನ್ನು. ಈ ಸೈಟ್ ತಗೋಬೇಕಾದ್ರೆ ಎರಡು ಮೂರು ಮನೆ ಮನೆ ಆ ಊರು ತಗೊಳ್ಳೋದಿಲ್ಲ, ಇದನ್ನ ತಗೊಳ್ಳೋದಿಲ್ಲ, ಸಾಕಷ್ಟು ಆ ಡಿಪಾರ್ಟ್ಮೆಂಟ್ ಇದಾದರೂ ಕೂಡ ಒಂದು ಒಳ್ಳೆಯ ಆಸ್ಪತ್ರೆಗೆ ಎಷ್ಟು ಬೇಕು ಅಷ್ಟು ನಿವೇಶನ ಇಲ್ಲಿ ಒದಗಿಸಿಕೊಟ್ಟ ಇವತ್ತು ಕಾಮಗಾರಿಯ ಪೂಜೆಯನ್ನು ಮಾಡಕ್ಕೆ ಬಂದಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ.
ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ಗುರುಗಳ ಆಶೀರ್ವಾದವನ್ನು ಕೋರುತ್ತಾ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಕಿತ್ತೂರು ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಆತ್ಮೀಯರು ಕೂಡ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ರವರೇ, ನಮ್ಮ ವಾಯುವ್ಯ ಅಲ್ವಾ ಅಥವಾ ನೈಋತ್ಯ ವಾಯುವ್ಯ ವಾಯುವ್ಯ K S R T C ಇದರ ಉಪಾಧ್ಯಕ್ಷರು ನಮ್ಮ ಆತ್ಮೀಯರಾದಂಥ ಸುನಿಲ್ ಹನುಮಣ್ಣವರೇ ಹಾಗೂ ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರೇ, ವಿವಿಧ ಎಲ್ಲ ಜನಪ್ರತಿನಿಧಿಗಳೇ, ನಮ್ಮ ಡಿ ಎಚ್ ಒ ಆದಂಥ ಗಡದ್ರವರೇ ಹಾಗೂ ವಿವಿಧ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳೇ ಮತ್ತು ಎಲ್ಲ ಸಿಬ್ಬಂದಿಯವರೇ, ವೈದ್ಯರೇ, ಆಶಾ ಕಾರ್ಯಕರ್ತರೇ ಮತ್ತು ಬಂದಿರತಕ್ಕಂಥ ಎಲ್ಲ ಊರಿನ ಎಲ್ಲ ಹಿರಿಯರೇ, ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮದ ಸ್ನೇಹಿತರೇ, ಇವತ್ತು ಇಲ್ಲಿ ಬಹಳ ಒಂದು ಉತ್ತಮವಾದಂಥ ಭೂಮಿ ಪೂಜೆಯ ಕೆಲಸಕ್ಕೆ ನಾವೆಲ್ಲ ಬಂದಿದ್ದೇವೆ. ಇದು ಬಹಳ ಒಂದು ಸಂತೋಷದ ಮತ್ತು ಬಹಳ ಹೋರಾಟದ ಒಂದು ಫಲ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಬಾಬಾ ಸಾಹೇಬ್ ಅವರ ಹೋರಾಟದ ಫಲ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಇವತ್ತು ಈಗಾಗಲೇ ಅವರು ಸಂಕ್ಷಿಪ್ತವಾಗಿ ಈ ತಾಲೂಕು ಆಸ್ಪತ್ರೆ ನಿರ್ಮಾಣದ ಒಂದು ಇತಿಹಾಸವನ್ನು ಅವರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಪ್ರಥಮ ಬಾರಿಗೆ ಮಂತ್ರಿಯಾಗಿ ಬೆಳಗಾವಿಗೆ ಬಂದಾಗ ಆವಾಗ ಇಲ್ಲಿಯ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಭೇಟಿ ಕೊಟ್ಟು, ತದನಂತರ ಅವರು ಇಲ್ಲಿಗೆ ಭೇಟಿ ಕೊಡುವುದು ಕೊಡಬೇಕು ಬರುವಂತ ಒಂದು ಇತ್ತು ಕಾರ್ಯಕ್ರಮ. ಆದರೆ ಬಾಬಾ ಸಾಹೇಬ್ ಪಾಟೀಲ್ ಎಳ್ಕೊಂಡು ಹೋದ್ರು ನಮ್ಮನ್ನ. ಎಳ್ಕೊಂಡೋಗಿ ಅಲ್ಲಿ ತೋರಿಸಿದ್ರು, ಈ ಥರ ಆಸ್ಪತ್ರೆ ಕಟ್ಟೋದಕ್ಕೆ ನಿರ್ಮಾಣ ಆಗ್ತಾ ಇದೆ ಸರ್, ಇದು ಬಹಳ ಒಂದು ಚಿಂತನೆಯ ವಿಷಯ, ತಾವು ಬಂದು ನೋಡಬೇಕು ಅಂತ ನನಗೆ ಹೇಳಿದ್ರು. ಆವಾಗ ನಾವಲ್ಲಿ ಹೋದಾಗ ನಾವು ಹೈವೇಯಿಂದ ಬಲಭಾಗಕ್ಕೆ ತಗೊಂಡು, ರೈಟ್ ರೈಟ್ ಸೈಡ್ ಅಲ್ವಾ, ಬಲಭಾಗಕ್ಕೆ ತಗೊಂಡು ರೋಡು. ನಾನು ಹೋಗ್ತಾ ಇದ್ದೀನಿ, ರೋಡ್ ಹೋಗ್ತಾನೆ ಇದೆ, ಆಸ್ಪತ್ರೆ ಅದು ಕಾಣ್ತಾನೆ ಇಲ್ಲ. ಇನ್ನು ಎಷ್ಟು ದೂರ ಹೋಗ್ಬೇಕಿದೆ, ಆ ರೋಡು ಕೂಡ ಚಿಕ್ಕ ರೋಡು. ಒಳಗಡೆ ಹೋಗಿ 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 ಕೊನೆಯಲ್ಲಿ ಆ ಜಾಗ ಏನು ನಿರ್ಮಾಣ ಆಗ್ತಾ ಇತ್ತು ಒಂದು ಪ್ಲಿಂತ್ ಲೆವೆಲ್ಗೆ ಅವ್ರು ಹೇಳಿದಾಗೆ ಬಂದಿತ್ತು. ನಾನು ನೋಡಿದಾಗ ಏನಪ್ಪ ಇಷ್ಟು ದೂರ ಒಂದು ಆಸ್ಪತ್ರೆ ಅಂತ ಹೇಳಿದ್ರೆ ಜನರಿಗೆ ಹೋಗೋದಕ್ಕೆ ಬರೋದಕ್ಕೆ ಅನುಕೂಲ ಇರಬೇಕು, ಬಸ್ಸಿನ ವ್ಯವಸ್ಥೆ, ಸಾಮಾನ್ಯ ಜನ ಹೇಗೆ ಬರ್ತಾರೆ ಅಲ್ಲಿಗೆ, ಮತ್ತು ಅದರ ಒಂದು ಉಪಯೋಗ ಅದು ಒಂದು ಒಳ್ಳೆಯ ಸ್ಥಳದಲ್ಲಿ ಇದ್ರೆ ಅವಾಗ ಅದರ ಸಂಪರ್ಕಕ್ಕೆ ಅನುಕೂಲ ಆಗುವಂಥ ಸ್ಥಳ ಇರಬೇಕು ಅಂತ ಹೇಳಿ ನಾನು ಅವಾಗಲೇ ತೀರ್ಮಾನ ಮಾಡಿದೆ. ಆ ಸ್ಪಾಟ್ನಲ್ಲೇ ಇಲ್ಲಿ ಆಸ್ಪತ್ರೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ, ಇದನ್ನ ಇಲ್ಲೇ ಕೂಡಲೇ ನಿಲ್ಲಿಸಿ ಇನ್ನು ಒಂದು ಇಟ್ಟಿಗೆ ಕೂಡ ಹಾಕ್ಬಿಡಿ ಅಂತ ನಾನು ಅವಾಗ ಹೇಳಿದೆ. ಆಮೇಲೆ ಪರ್ಯಾಯವಾಗಿ ಏನು ಮಾಡಬೇಕು, ಇಲ್ಲಿ ಜಾಗ ಇದೆ ಅಂತ ನಮ್ಮ ಬಾಬಾಗೌಡ ಪಾಟೀಲ್ರು ಕೂಡ ಹೇಳಿದ್ರು, ಬಾಬಾ ಸಾಹೇಬ್ ಪಾಟೀಲ್ ಹೇಳಿದ್ರು ಇಲ್ಲೇ ಇದೆ. ಅದ್ರ ಜಾಗದ ಸ್ವಲ್ಪ ಸಮಸ್ಯೆ ಇತ್ತು. ಆಮೇಲೆ ಅದೆಲ್ಲ ಸ್ವಲ್ಪ ಸರಿಪಡಿಸ್ತಕ್ಕಂಥದ್ದಕ್ಕೆ ಅವರು ಎಲ್ಲ ಸರಿಗೂಡಿಸಿ ಜಾಗನವನ್ನು ಜಾಗವನ್ನು ಅವರು ಇತ್ಯರ್ಥ ಮಾಡಿದ್ರು. ಯಾಕಂದ್ರೆ ನಮ್ಮ ಕನಿಷ್ಠ ಒಂದು ಆವಾಗ ಅಪ್ಗ್ರೇಡ್ ಮಾಡಬೇಕು ಅಂತ ತೀರ್ಮಾನ ಆಯ್ತಲ್ಲ, ನೂರು ಬೆಡ್ ಆಸ್ಪತ್ರೆ ಮತ್ತು ನೂರು ಬೆಡ್ ಆಸ್ಪತ್ರೆ ಜೊತೆ ಬೇರೆ ಎಲ್ಲ ಸೌಕರ್ಯಗಳೆಲ್ಲ ಬರ್ತದೆ, ಕ್ವಾರ್ಟರ್ಸ್ ಬರ್ತದೆ, ಲಾಂಡ್ರಿ ಬರ್ತದೆ, ಎಸ್ ಟಿ ಪಿ ಬರ್ತದೆ, ಆಮೇಲೆ ಇದೆಲ್ಲ ಕೂಡ ನಿರ್ಮಾಣ ಆಗಬೇಕು. ಸೊ ಅದಕ್ಕೋಸ್ಕರ ಒಂದು ಕನಿಷ್ಠ ಒಂದು ನಾಲ್ಕರಿಂದ ಐದು ಎಕರೆ ಬೇಕಾಗ್ತದೆ. ಇಲ್ಲಿ ಎಷ್ಟಿದೆ ಗೊತ್ತಿಲ್ಲ, ಎಷ್ಟಿದೆ? ಹಾಂ, ಎರಡು ಎಕರೆ ಮೂವತ್ತು ಗುಂಟೆ. ಇನ್ನೂ ಸ್ವಲ್ಪ ನೀವು ನೋಡಿ, ಅಕ್ಕಪಕ್ಕ ನೋಡಿ, ಯಾಕಂದ್ರೆ ಮುಂದಕ್ಕೆ ಬೇಕಾಗ್ತದೆ. ಯಾಕಂದ್ರೆ ಇದು ಆಸ್ಪತ್ರೆ ಬಂದ ನಂತರ ತ್ರೀ ಪಾಯಿಂಟ್ ಟೂ ಹ್ಮ್ ಮೂರು ಎಕರೆ ಇಪ್ಪತ್ತು ಗುಂಟೆ ಇದೆ. ಅದು ಈ ಮೂರು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಹೇಗಾದ್ರೆ ಮಾಡಿ ನಾವು ಕಟ್ಬೋದು, ಏನು ತೊಂದರೆ ಇಲ್ಲ. ಆದ್ರೂ ಇನ್ನೂ ಅಕ್ಕಪಕ್ಕ ಸ್ವಲ್ಪ ಇಟ್ಕೊಂಡಿರಿ ಜಾಗ. ಯಾಕೆಂತ ಹೇಳಿದ್ರೆ ನಾಳೆ ಇದನ್ನ ನಾವು ವಿಸ್ತೀರ್ಣ ಇನ್ನೊಂದು ಐವತ್ತು ಬೆಡ್ ಸೇರಿಸಬೇಕು, ಇನ್ನೊಂದು ನೂರು ಬೆಡ್ ಸೇರಿಸಬೇಕು, ಇದೆಲ್ಲ ಎಂ ಸಿ ಎಚ್ ಆಸ್ಪತ್ರೆ ಬರಬೇಕು. ಇದೆಲ್ಲ ಬಂದಾಗ ಈ ಆಸ್ಪತ್ರೆ ಪಕ್ಕದಲ್ಲೇ ಇರುವಂಥ ರೀತಿಯಾಗಿ ನೋಡ್ಕೊಳ್ತಕ್ಕಂಥ ಅದ್ರ ಹತ್ತಿರದಲ್ಲೇ ಒಂದು ಜಾಗ ನಿಗಲಿ ಈಗಲೇ ನೀವು ನಿಗದಿ ಮಾಡಿದ್ರೆ ಮುಂದಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳೋದಕ್ಕೆ. ಯಾಕಂದ್ರೆ ಇಲ್ಲಿಗೆ ನಿಲ್ಬಾರ್ದು ಕೆಲಸ. ಇದು ಆಯ್ತಪ್ಪ ಒಂದು ನೂರು ಬೆಡ್ ಆಸ್ಪತ್ರೆ ಕಟ್ಬಿಟ್ಟು ಅಂತ ಹೇಳಿ ಅಷ್ಟಕ್ಕೆ ಅಲ್ಲ, ಯಾಕಂದ್ರೆ ಇದು ಇನ್ನೂ ಮುಂದಕ್ಕೆ ಅಪ್ಗ್ರೇಡ್ ಆಗ್ತಾ ಹೋಗ್ತದೆ. ಸೊ ಅದಕ್ಕೋಸ್ಕರ ಇವತ್ತು ಇಲ್ಲಿ ಈ ಶಂಕುಸ್ಥಾಪನೆ ಇವತ್ತು ನಡೆದಿದೆ. ಆಮೇಲೆ ನಮ್ಮ ಇಲಾಖೆಯಲ್ಲೆಲ್ಲ ನೋಡಿ ಅದಕ್ಕೆಲ್ಲ ಹಣಕಾಸಿನ ವ್ಯವಸ್ಥೆಗಳೆಲ್ಲ ಮಾಡಿ, ಮತ್ತೆ ಇನ್ನೊಂದು ಏನಾಯ್ತು ನಮ್ಮ ದೊಡ್ಡ ಸಮಸ್ಯೆ, ಈ ಮೂರು ಕೋಟಿ ರೂಪಾಯಿ ಖರ್ಚು ಹೇಗೆ ಮಾಡಿದ್ರಿ, ಯಾಕೆ ಮಾಡಿದ್ರಿ, ಮತ್ತೆ ಇದರ ಇದರ ದುಡ್ಡನ್ನು ವಾಪಸ್ ಹೆಂಗ್ ತಗೊಳ್ಳೋದು, ಅದೊಂದು ದೊಡ್ಡ ಸಮಸ್ಯೆ ಆಯ್ತು. ಆಮೇಲೆ ನಾವು ಅದಕ್ಕೆ ಏನೋ ಒಂದೆಲ್ಲ ಉತ್ತರ ಕೊಟ್ಟಿದ್ದೇವೆ, ಇದು ಬೇರೆಯವರಿಗೆ ವರ್ಗಾಯಿಸ್ತೀವಿ, ನಾವು ಈ ಕಟ್ಟಡ ಬೇರೆದಕ್ಕೆ ಉಪಯೋಗಿಸೋದಕ್ಕೆ ಮಾಡ್ತೀವಿ ಅಂತ ಎಲ್ಲ ಹೇಳಿ ನಾವು ಈಗ ಅಂತಿಮವಾಗಿ ಟೆಂಡರ್ ಎಲ್ಲ ಕರೆದಾಗಿದೆ, ಇನ್ನೇ ಕಾಮಗಾರಿ ಶುರು ಮಾಡಬೇಕಾಗಿದೆ.